ಅದೇ ಕತೆ, ಅದಕ್ಕೊಂಥರ ಇದ್ದೀರಲ್ಲ, ಯಾಕೆ ಹುಷಾರಿಲ್ವಾ? ಅಯ್ಯೋ, ನನಗೇನವ ಹೋಗೋ ರೋಗ ಬಂದಿರೋದು, ಒತ್ಕೊಂಡು ಹೋಗೋ ರೋಗ. ನನಗೆ ಏನು ರೋಗ ಬಂದಿರೋದು ಹೇಳು, ಚೆನ್ನಾಗೇ ಅವನಿಯಲ್ಲ. ಅದೇ ಕತೆ, ಅದಕ್ಕೊಂಥರ ಮಾತಾಡ್ತೀರಲ್ಲ, ಏನಾಯ್ತು? ಏನಂತ ಹೇಳನವ, ಏನಂತ ಹೇಳನೆ? ಅಲ್ಲ ಕಣ್ಮುಗ, ಅಲ್ಲ ನಿಮ್ಮ ಹೇಳಿಲ್ವ ಗಂಗೆ ಏನುವೆ? ಇಲ್ಲ ಕಣ್ರತೆ, ನ್ಯಾಯ ದಿವಸದಿಂದ ಅವ್ರ ಮನೆ ತಕ್ಕೆ ಹೋಗೋಕ್ಕಾಗಿಲ್ಲ, ಹೋಗೇ ಇಲ್ಲ. ಯಾಕತೆ? ಅಲ್ಲ ಕಣವ, ಹೇಳ್ತೀಯಲ್ಲ ನೀನು, ನೆನೆ ದಿವಸವ ಇವನು ಅದೇ ಸಾವಿತ್ರಕ್ಕ ಫೋನ್ ಮಾಡಿದ್ಲಂತಲ್ಲ, ನಿನ್ ಕುಟ್ಲು ಮಾತಾಡಲಂತಲ್ಲ, ನಿಜವಾ? ಹಾಸ್ಪಿಟ್ಲಿಗೆ ಕಳ್ಸವ, ಕರ್ಕೊಂಡು ಹೋಗ್ಲಿ ಸುಬಪ್ಪನ ಅನ್ಕೊಂಡು. ಹ್ಞೂ, ಮಾಡಿತ್ತಲ್ಲ, ಇವರು ಕರ್ಕೊಂಡೋಗಿ ಬಂದರು, ತೋರ್ಸ್ಕೊ ಬಂದ್ರಲ್ಲ. ಮತ್ತೆ ಹೇಳ್ತೀಯ ಮಗ, ಹಾಂ, ಏನಿಲ್ಲ ಎಂತಿಲ್ಲ, ನಿಮ್ಮವ್ವ ಬಂದ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡೋದಂತಲ್ಲ, ಸರಿಯಾ? ಸರಿಯವ? ಯಾರ್ಗತೆ ಏನಂಗೆ ಹೇಳ್ತಾ ಇದ್ದೀರಿ ನೀವು? ಅದೇನು ಅರ್ಥ ಆಗಂಗಾರು ಹೇಳಿರ್ತಾನೆ, ನಮ್ಗೆ ಅರ್ಥ ಆಯ್ತದೆ. ಅದೇ ಕಣವ, ಅದೇನೋ ನಿಮ್ಮವ್ವ ಹೋಗಿ ಗಂಗೆ ಕುಟೆ ಕೆಟ್ಟ ಕೆಟ್ಟಂಗೆ ನಡ್ಕೊಂಡಂತಲ್ಲ, ಅಂತೇವನು ಇಂತೇವನು ಅಂತ ಬಾಯಿಗೆ ಬಂದಂಗೆ ಮಾತಾಡಿ ಒಸಿ ಅಲ್ಲ ಕಣ್ಮಗ, ಏನು ಅಳ್ತಾ ಕೂತಿದ? ಯಾಕೆ ಏನಂತೆ? ಹ್ಞೂ, ಸರಿ ಕತ್ತ ಹಾಕಿ. ಏನಂತೆ ಏನಂತವ? ಅದೇನೋ ಕೆಟ್ಟಂಗೆ ನಡ್ಕೊಂಡಂತೆ ಕಣವ, ಮದುವೆ ಆಯ್ತೀನಿ ಕಟ್ಕೊತೀನಿ ಹಂಗೆ ಹಿಂಗೆ ಅಂತ ಅಂದ ಅನ್ಕೊಂಡು ನಿನ್ ತಂಗೆ ನಿಮ್ಮ ಅವ್ವನ್ಗೆ ಹೇಳಿ ಯಾಕೆ ಹಿಂಗಂದೆ ನನ್ನ ಮಗಳಿಗೆ ಅನ್ಕೊಂಡು ನಿಮ್ಮ ಅವ್ವ ತರಟೆ ತಗೊಂಡು ನಿಂತಿಲ್ಲಂತೆ. ಅಲ್ಲ, ಅವೆಲ್ಲ ಮಾತ್ಕೊಳಕ್ಕೆ ಇವ್ರಿಗೆ ಅವೆಲ್ಲನೂ ಮಾತಾಡ್ಬೇಕಾ ಇವ್ರು? ಯಾವತ್ತೆ ಅಲಕನತ್ತೆ ಏನತ್ತೆ ಬುದ್ಧಿ ಕಲ್ತಿದಾರು? ನಾದ್ನಿ ಅಂದ್ರೆ ಮಗಳು ಸಮ ಅಲ್ವಾ? ಅಲ್ಲಕನವ, ಇದೇನ್ ಹಿಂಗಂತ ಇದಿ, ಸುಪ್ಪಂಗ್ ಅಂದವನೆ ಅಂತ ನಂಬ್ಕೊತಾ ಇದೀಯ ನೀನು? ಸರಿ ಬಿಡು. ಇನ್ನೇನು ನನ್ನ ತಂಗಿ ಸುಳ್ಳು ಹೇಳೋಳೆ ಅಂತ ನೋಡತ್ತೆ. ನಮಗೆ ನಮ್ಮವ್ವ ನಮ್ಮ ಅಪ್ಪ ಆಗಲಿ ಯಾರೇ ಆಗಲಿ ಸುಳ್ಳು ಹೇಳೋದ ಹೇಳ್ಕೊಟ್ಟಿಲ್ಲ ಅವರು. ನಮ್ಮವ್ವ ಬಾಯೇ ಇರ್ಬೋದು, ಆದ್ರೆ ಸುಳ್ಳು ಹೇಳೋದು ಹೇಳ್ಕೊಟ್ಟಿಲ್ಲ ನಮಗೆ. ಹಂಗಾರೆ ನಾನು ನನ್ನ ಮಗನಿಗೆ ಕಲ್ಸಿದಾನ ಚೆಂಗ್ಳು ಬುದ್ಧಿ ಕಲಿಯಪ್ಪ ಅಂತ ಹೇಳ್ಕೊಟ್ಟಿದ್ದಾನೆ ನಾನು. ಹಾಂ, ಹೇಳ್ಕೊಟ್ಟಿದ್ದಾನೆ ನಾನು. ಒಳ್ಳೆ ಬುದ್ಧಿ ಕಲಿ ಅಂತ ತಾನೇ ಹೇಳ್ಕೊಡೋದು, ಇನ್ಯಾರು ಎಲ್ಲ ಹೂವು ಅಪ್ಪದ ಅದನ್ನೇ ಹೇಳ್ಕೊಡೋದು. ಅವ್ರು ಕಲಿಯೋ ದುರ್ಬುದ್ಧಿ ಮೇಲೆ ಅದು ತೀರ್ಮಾನ ಆಯ್ತದೆ. ಹಾಂ, ಅಲ್ಲ ನೀನು ನೋಡಿ ಹಿಂಗೆ ಮಾತಾಡ್ತಿದ್ಯಲ್ಲ ನೀನು, ಹಂಗಾರೆ ಕಟ್ಕೊಂಡು ಗಂಡನ ಮೇಲೆ ನಂಬಿಕೆ ಇಲ್ವ ನಿನಗೆ? ನೋಡ್ರತೆ, ನಂಬಿಕೆಯ ಉಳ್ಸ್ಕೊಂಡಿಲ್ಲ ನಿಮ್ಮ ಮಗ, ಆಯ್ತಾ? ಊರು ಬಿಳಿನ ಮಾಡ್ಕೊಂಡು ಆಗ ಅಷ್ಟು ಹೊಟ್ಟೆ ಉರ್ಸ್ತ, ಈಗ ಕಂಬ್ಳಿ ವಿಷಯಕ್ಕೆ ಜೈಲ್ಗೆ ಹೋಗ್ಬಿಟ್ಟು ಬಂದ. ಇನ್ನೇನು ನಂಬಂಗಿರೋದು ಅನ್ನ, ಏನು ನಂಬಂಗಿರೋದು ಆ ವಿಷಯ ಬಗ್ಗೆ? ನಾನು ಯಾವತ್ತಿದ್ರು ನನ್ನ ತಂಗಿ ಅಂತ ಹೇಳು ಅಂತ ನನ್ಗೆ ಗೊತ್ತು. ಅವಳ್ಯಾಕೆ ಸುಳ್ಳು ಹೇಳು? ಅವಳ್ಯಾಕೆ ಇಲ್ದೋದ ಆರೋಪವ ಮೈ ಮೇಲೆ ಕಕ್ಕಳಕ್ಕೆ ಹೋದಳು? ಏನೋ ಅವಳಿಗೇನು ಹುಚ್ಚ ಸುಮ್ಮನೆ ಹೇಳಕ್ಕೆ? ಹುಚ್ಚತೆ ಇಂಥ ವಿಷಯದಲ್ಲಿ ತಮಾಷೆ ಮಾಡಾರ? ಅವಳಿಗೂ ಅವಳು ಕೆಟ್ಟ ಹೆಸರು ಬತ್ತಾನೆ. ಈ ವಿಷಯದಲ್ಲಿ ಅವಳಿಗೂ ಕೆಟ್ಟ ಹೆಸರು, ಇವ್ರಿಗೂ ಕೆಟ್ಟ ಹೆಸರು ತಾನೆ. ಅವಳ್ಯಾಕೆ ಸುಮ್ಮನೆ ಹಂಗಂದಳು? ಏನು ಹಿಂಗೆ ಮಾತಾಡ್ತಿರಲ್ಲ ನೀವು ಅರ್ಥ ಇಲ್ದಂಗೆ? ಅಲ್ಲ, ಇವರು ನನ್ನ ತಂಗಿ ಸುದ್ದಿಗೆ ಯಾಕೆ ಹೋಗ್ಬೇಕು ಇವರು? ಆ ಮಾತಾಡ್ತರು ಸಾಕು, ತಡಿ ಗಂಗೆ ಮಾತಾಡ್ಸ್ಕೊಬತ್ತೀನಿ, ಗಂಗೆ ಮಾತಾಡ್ಸ್ಕೊಬತ್ತೀನಿ ಅಂತ ಎಷ್ಟೋ ದಿವಸವ ಎಷ್ಟೋ ದಿವಸ ನನಗೆ ಹೇಳ್ಬಿಟ್ಟೆ ಬಂದವ್ರೆ ಇವರು. ಈಗ ಸರಿ ಆಯ್ತು ಕಂದ್ಬಿಡು. ಈಗ ಇಷ್ಟೊತ್ಕೊಂಡು ಚೆನ್ನಾಗಿತ್ತಿತ್ತಿಲ್ಲ, ಈಗ ಭಾಳ ಚೆನ್ನಾಯ್ತು ಕಣವ. ಪರವಾಗಿಲ್ಲ, ನೀನು ಕಟ್ಕೊಂಡು ಗಂಡನ್ಗೆ ಒಳ್ಳೆ ಸಪೋರ್ಟಾಗಿ ಕಷ್ಟಕ್ಕೂ ಸುಖದಲ್ಲಿ ಸರಿಯಾಗಿ ನಿಂತ್ಕೊಂಡು ನೀನು ಇದು ಮಾಡ್ತೀಯ, ಈಗ ಗೊತ್ತಾಯ್ತು ಕಂದ್ಬಿಡು. ಅಲ್ಲ, ನಿನ್ನ ತಂಗಿ ಹೇಳ್ತಿರೋದು ನಿಜವೇ ಅಂತ ಹೆಂಗಂದಿಯ ನೀನು? ನಿನಗೆ ನಿನ್ನ ಗಂಡನ ಮೇಲೆ ನಂಬಿಕೆ ಇಲ್ದಾನೆ ಇರ್ಬೋದು, ನನಗೆ ನನ್ನ ಮಗನ ಮೇಲೆ ನಂಬಿಕೆ ಇದೆ ನನಗೆ. ನನ್ನ ಮಗ ಅಂತ ಬುದ್ಧಿ ಕಲ್ತಿಲ್ಲ.
ಅಂತೆ ಬುದ್ಧಿ ನನ್ನ ಮಗನ್ ನಾನು ಹೇಳ್ಕೊಟ್ಟಿಲ್ಲ. ಓ, ಹಂಗಾರೆ ನಮ್ಮ ಅವ್ವ ಹೇಳ್ಕೊಟ್ಟಿದ್ದಾಳ ಅಂತೆ ಬುದ್ಧಿ, ಸುಳ್ಳು ಹೇಳೋ ಬುದ್ಧಿಯೇ? ನನ್ನ ತಂಗಿ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಿಲ್ಲ. ಇವ್ರದ್ದೇನೋ ಅದೇ. ಓ, ಏನಿದ್ದದ ಒಂದು ಏನಿದ್ದದು? ನನ್ನ ಮಗನ ಮೇಲೆ ನನಗೂ ನಂಬಿಕೆ ಇದೆ. ಇದ್ರಲ್ಲಿ ತೀರ್ಮಾನ ಆಗಂಟ ನಾನು ಬಿಡಕ್ಕಿಲ್ಲ ನಾನು. ನನ್ನ ಮಗ ಹತ್ಕೊ ಬಂದವನೇ, ಅವ್ವ ನನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ಕೆ ಈ ಥರ ನನಗೆ ಶಿಕ್ಷೆ ಕೊಡ್ತಾರಲ್ಲವ, ಅವಳಿಗೆ ಯಾಕೋ ನನ್ನ ಮೇಲೆ ದ್ವೇಷ ಇಲ್ದೋದಲ್ಲಿ ನಾನು ಸೇರ್ಸ್ಕೊಂಡು ಹೇಳ್ತಾ ಕುಂತವಳಲ್ಲ, ನಾನು ಇರಬೇಕು ಅಂತ ಮಾಡಿದಳು, ಸಾಯ್ಬೇಕು ಅಂತ ಮಾಡಿದಳು ಅಂತ ಅವ್ನು ನೋಡ್ರಿ ಗೋಳು ಅಂತ ಹೇಳ್ತಾ ಕುಂತಾನೆ. ನೀನು ನೋಡ್ರಿ ಹಿಂಗೆ ಮಾತಾಡ್ತಿದ್ದೀಯಲ್ಲ ನೀನು. ಕಟ್ಕೊಂಡ್ ಗಂಡನ ಮೇಲೆ ಅಷ್ಟು ನಂಬಿಕೆ ಅಲ್ವಾ ನಿನಗೆ? ಕಟ್ಕೊಂಡ್ ಗಂಡನ ಮೇಲೆ ನಂಬ್ಕೊಳ್ಳಕ್ಕೆ ಕಟ್ಕೊಂಡ್ ಗಂಡನ ಮೇಲೆ ಹೆಂಗಿದದ ಹೇಳಿ ಪರಿಸ್ಥಿತಿ ಯಾವ ಥರ ಅದೇ ಅಂತ. ನಾನುವೇ ನೋಡಿ ನೋಡಿ ಸಾಕಾಗದೆ ಕಟ್ಕೊಂಡ್ ಮೇಲೆ, ಕಟ್ಕೊಂಡ್ ಗಂಡಂದ ಅವತಾರಗಳ ನೋಡಿ ನೋಡಿ ಸಾಕಾಗದೆ ಕಣವ. ನಾನುವೇ ಅನ್ಬೋಸ್ ಬರ್ದಲ್ಲ, ಅನ್ಬೋಸ್ ಇನ್ನೇನು ಕಟ್ಕೊಂಡು ಏನೇನು ಏನು ಹೊಸಿ ಚೆನ್ನಾಗಿದ್ನ ಎತ್ತಿ ಅನ್ಕೊಂಡು ನೀ ಎತ್ತಾಗಿ ಮದುವೆ ಆಗಿ ಕರ್ನಾಟಕ ಮಾಡ್ಕೊಂಡು ಕರ್ಕೊಂಡೋಗಿ ಬಿಟ್ಬಿಟ್ಟು ಹೋದನು, ಪತ್ತಿಲ್ದಂಗೆ ಹೋಗಿದ್ದೆ. ಆ ಊರು ಬೀಳು ಮಾಡ್ಕೊಂಡು ಆಗೆಲ್ಲ ವನವಾಸತ್ತದೆ. ಇದೊಂದು ಅವತಾರ ಸಾಕಾಗಿತ್ತು ಅಲ್ಲ. ನನ್ನ ತಂಗಿ ಗಂಡನ್ ತಿನ್ಕೊಂಡು ಅವಳ ಪಾಡ ಅವಳಿಗೆ, ಅವಳು ಅನುವಾಸ ಅವಳಿಗೆ, ಆ ಭಗವಂತನಿಗೆ ಗೊತ್ತವಳ ಕಷ್ಟ ಎಷ್ಟಿದದು, ಅವಳ ನೋವು ಎಷ್ಟಿದದು ಅಂತ. ಗಂಡನ್ ತಿನ್ಕೊಂಡಿವ್ನಿ, ನನಗೆ ಈ ಪರಿಸ್ಥಿತಿ ಆಯ್ತಲ್ಲ ಅಂದ್ಬಿಟ್ಟು ನನ್ನ ತಂಗಿ ಎಷ್ಟು ನೋವಲ್ಲಿದ್ದಾಳು ಅಲ್ಲ. ಅವಳ ಸಾಪ ಅಯ್ಯೋ ಅಪ್ಪ ಅಂದು ತಟ್ಟಕ್ಕಿಲ್ವ ಇವ್ರಿಗೆ? ಇವೆಲ್ಲ ಬೇಕಾಗಿತ್ತಾ? ಅಯ್ಯೋ ಆಯ್ತು ಬಿಡವ, ಆಯ್ತು ಬಿಡು. ಸತ್ಯ ಸತ್ಯತೆ ತಿಳಿದ ಮೇಲೆ ಗೊತ್ತಾಯ್ತದ ನಿನಗೆ, ಆಯ್ತಾ? ಇಲ್ಲ ಇವನು ತಪ್ಪು ಮಾಡಿದ್ದಾನೋ ಇಲ್ಲ ಅವಳು ಸುಳ್ಳು ಹೇಳ್ತಾ ಇದ್ದಾಳೋ, ಯಾವ್ದಾರ ಒಂದು ಗೊತ್ತಾಗ್ಲೇಬೇಕು ತಾನೇ. ಇವ್ನು ಇಷ್ಟೆಲ್ಲ ಮಾತಾಡಿ ಇದು ಮಾಡಿದ್ಮೇಲೆ ಸಾಕ್ಷಿ ಮಡಗಿರ್ತಲ್ ತಾನೇ, ತೋರಿಸ್ಲಿ ಬಿಡು ಸಾಕ್ಷಿಯ. ಅವಳು ನನ್ನ ಮಗನ ಮೇಲೆ ದೂರ ಹೊಡ್ದ ತಕ್ಷಣ ಹ್ಞೂ ಆಯ್ತು ಬಿಡವ, ಇವ್ನು ಕೆಟ್ಟವನು ಇವ್ನು ಕಳ್ಳ ಅಂತ ಒಪ್ಕೊಳಕ್ಕೆ ನಾನು ನೀನಲ್ಲ ಕಣವ, ನಾನು ನೀನಲ್ಲ ಒಪ್ಕೊಳಕ್ಕೆ. ನನ್ನ ಮಗನ ಬಗ್ಗೆ ನನಗೆ ಗೊತ್ತು, ಯಾವ ಕುಟ ಅವಳು ಕುಟ್ಟಂಗೆ ಆಡ್ಬಿಟ್ಟ ಅಂದ್ಬಿಟ್ಟು ಎಲ್ಲ ಕುಟ್ಟುವೆ ಸರಿ ನಾದ್ನಿ ಕುಟ್ಟಾಡಕ್ಕೆ ಹೋಯ್ತಿದ್ದೆ ನನ್ನ ಮಗ. ನನ್ನ ಮಗನ ಅಂತ ಸಂಸ್ಕೃತಿ ಕೊಟ್ಟು ಬೆಳೆಸಿಲ್ಲ ನಾನು, ಒಳ್ಳೆ ರೀತಿಲಿ ನೀತಿ ಒಳ್ಳೆ ಬುದ್ಧಿ ಹೇಳಿ ಕಲ್ಸಿರೋದು ನಾನು, ಗೊತ್ತಾ? ನಾನು ಹೇಳ್ಕೊಟ್ಟಿರೋ ಬುದ್ಧಿಯ ಯಾವಳು ಹೇಳ್ಕೊಡಕ್ಕಾಗಿಲ್ಲ. ಅದಂಗಾರಲ್ಲಿ ನಿಮ್ಮವ್ವ ಬಾಯಿ ಬಂದಾಗ ಮಾತಾಡೋಳಂತಲ್ಲ, ಯಾಕೆ ಯಾಕೆ ಮಾತಾಡೋಳು? ತಪ್ಪು ಸರಿ ತಿಳಿದಾನೆ ಯಾಕೆ ಮಾತಾಡೋದು? ಕರೆಕ್ಟಾಗಿ ತಿಳ್ಕೊಂಡ್ಮೇಲೆ ಬರ್ಲ ಹೊಡಿಲಿ, ಯಾಕೆ ಹೊಡಿಲಿ ಹೊಡಿಲಿ, ನಾನು ಬೇಡ ಅನ್ನಕ್ಕಿಲ್ಲ. ಅದು ಹೆಂಗೆ ಮಾತಾಡ್ಬಿಟ್ಟು ನಿಮ್ಮವ್ವ ನನ್ನ ಮಗ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡು ಸತ್ತೋಗಿದ್ರೆ ಏನು ಗತಿ, ಏನು ಗತಿ ಅಂತ. ಅದೇ ಸತ್ತೋದವರು ತಪ್ಪು ಮಾಡಲಿಲ್ಲ ಅಂದರೆ ಯಾಕತ್ತೆ ಸತ್ತೋದವರು? ಯಾಕೆ ಸತ್ತೋದವರು ತಪ್ಪು ಮಾಡಲಿಲ್ಲ ಅಂದರೆ? ಅದೇ ಎದುರ್ಕೊಂಡು ಏನಾರು ಮಾಡ್ಕೊಂಡು ಸಾಯ್ಬೇಕು ಅಷ್ಟೇ. ಅವರು ತಪ್ಪು ಮಾಡಲಿಲ್ಲ ಅಂದರೆ ಯಾಕೆ ಎದುರ್ಕೋಬೇಕು? ನಾನು ತಪ್ಪು ಮಾಡಲಿಲ್ಲ, ನಾನು ಮಾಡಿಲ್ಲ, ನಾನು ತಪ್ಪು ಪ್ರೂವ್ ಮಾಡಿ ತೋರಿಸ್ಲೇಳು ಅವರು, ಪ್ರೂವ್ ಮಾಡಿ ತೋರಿಸ್ಲೇಳು. ಅಯ್ಯೋ ಅವ್ವ, ನನಗೆ ಗೊತ್ತು ನಿನಗೆ ನನ್ನ ಮಗನ ಕಂಡ್ರೆ ಇಷ್ಟ ಇಲ್ಲ, ಏನೋ ಬಂಡಾಚಾರದಿಂದ ಜೀವನ ಮಾಡ್ತಾಯಿದೀಯೇ, ನನಗೆಲ್ಲ ಅರ್ಥ ಆಯ್ತದೆ ಅಂತ. ಜೈಲ್ಗೆ ಹೋಗಿ ಕುತ್ಕೊಂಡಾಗ್ಲೇ ತಿರುಗಿ ನೀನು ನೋಡಿಲ್ಲ. ಏನು ಗನಾಂದಾರಿ ಕೆಲಸ ಮಾಡ್ಬಿಟ್ಟು ಹೋಗಿದ್ರಲ್ಲ, ಹೋಗ್ಬೇಕಾಗಿತ್ತು ನೋಡಕ್ಕೆ. ಅದೇ ಕಾಂಬ್ಳಿ ಕೊಟ್ಟು ಫೋನ ಮಾತಾಡ್ಬಿಟ್ಟು ಸಿಗಾಕೊಂಡು ಹೋಗಿದ್ರಲ್ಲ, ಅದನ್ನ ನಾನು ಹೋಗ್ಬೇಕಾಗಿತ್ತು ನೋಡಕ್ಕೆ. ಅಯ್ಯೋ ಒಳ್ಳೆ ಗನಾಂದಾರಿ ಕೆಲಸ ಮಾಡಿ ಬಂದಿದ್ದಿ ಕಣಪ್ಪ ಅನ್ಕೊಂಡು ಬೇಕಾದಂಗೆ ಬಾಡ್ನೆಸ್ರು ಗಿಡ್ನೆಸ್ರು ಬೇಯಿಸ್ಕೊಂಡು ತಗೊಂಡೋಗಿ ಕೊಡ್ಬೇಕಾಗಿತ್ತು. ಆಗ ನಾನು ಒಳ್ಳೆಳಗನು ಅಲ್ವಾ? ಮತ್ತೆ ಅವಳು ಸರಿ ಇಲ್ಲ ಅಂದ್ಮೇಲೆ ಈಗ ಯಾಕೆ ಜೊತೆಗೆ ಹಾಕೊಂಡಿರ್ತೈತಿ? ಏನು ಬುಟ್ಟಿರ್ನಾರ್ದನೆ ಕಚ್ಕೊಂಡ್ ಕೂತಿದ್ದೀರಿ? ಮತ್ತೆ ಯಾಕೆ ಕಚ್ಕೊಂಡ್ ಕೂತಿದೀಯೇ? ಮನ್ಸಂದ್ಮೇಲೆ ಎಲ್ಲ ತಪ್ಪು ಮಾಡೇ ಮಾಡ್ತಾರೆ. ಏನು ಎಲ್ಲರೂ ಏನು ಸಾಚಗೊಳ್ಳಲ್ಲ, ಎಲ್ಲರೂ ಮನ್ಸಂದ್ಮೇಲೆ ಒಂದಲ್ಲ ಒಂದು ರೀತಿ ತಪ್ಪು ಮಾಡೇ ಮಾಡ್ತಾರೆ. ತಿತ್ಕೋತೀವಿ ಅನ್ನೋರ್ಗೆ ಅವಕಾಶ ಮಾಡ್ಕೊಡ್ಬೇಕು ಅಲ್ವಾ? ಕಂಡೋರ್ಗೆಲ್ಲ ಅವಕಾಶ ಮಾಡ್ಕೊಡಕಾಯ್ತದ, ನನ್ನ ಮಗನ್ಗೆ ಅವಕಾಶ ಮಾಡ್ಕೊಡಕಾಯ್ತಿಲ್ವಾ? ಏನು ಅವಕಾಶವೇ? ಓ, ಗಂಗೆ ಮದುವೆ ಮಾಡ್ಬೇಕಾಗಿತ್ತೇನೋ, ಅವಕಾಶ ಮಾಡ್ಕೊಡ್ಬೇಕಾಗಿತ್ತು. ಉಂಕತೆ ಆಗಪ್ಪ ಮದುವೆಯ ಉಡ್ಸಪ್ಪ ಮೂರ್ನಾಲ್ಕು ಮೂರ್ನಾಲ್ಕು ಮಕ್ಳ ಅಂತ ಬಿಡ್ಬೇಕಾಗಿತ್ತ. ಅಲ್ಲ, ಇವನ್ ಜ್ಞಾನ ಬೇಡವಾ? ನನ್ನ ಆದ್ನಿ ಪಾಪ ಗಂಡ ತಿನ್ಕೊಂಡವಳೆ, ವನವಾಸ ಸುತ್ತವಳೆ. ಅವಳ ಸುದ್ದಿಗೆ ಹೋಗ್ಬೇಕೋ ಬ್ಯಾಡ್ವೋ ಅನ್ನೋದು ಈ ನನ್ನ ಮಗನ ಪರಿಜ್ಞಾನ ಇರ್ಬೇಕು ತಾನೆ. ಅದು ಹೆಂಗೆ ಇವನು ಇದು ಮಾಡ್ಬಿಟ್ಟ ಇವನು? ಹೆಂಗೆ ಮಾಡ್ಬಿಟ್ಟ ಇವನು? ಹಾಂ, ಬೇರೆನೇ ಇದ್ದು ಅಲ ಮೇದಂಗೆ ಇವನೇ ಕೆಟ್ಟ ದೃಷ್ಟಿ ನೋಡಿದಾಗ ಬೇರೆ ನೋಡೋದು ಹೆಚ್ಚ, ಬೇರೆ ನೋಡೋದು ಹೆಚ್ಚ ಹೇಳಿ. ಆಯಿತು, ನಾನು ಮಾತ್ರ ಇದನ್ನ ಸಣ್ಣದಾಗಿ ಸುಮ್ಮನೆ ಬಿಡೋಳಲ್ಲ. ಅದೇನಾರೇ ಆಲಿ, ನಚ್ಚನಕ್ಕೆ ಒಪ್ಸೇ ಒಪ್ಪಿಸ್ತೀನಿ, ಇದನ್ನ ಸೇರಿಸ್ತೀನಿ. ಪಟೇಲ್ ಅಪ್ಪನಿಗೆ ಸೇರಿಸ್ಬಿಟ್ಟು ನನ್ನ ಮಗನ ಕೊಡ್ಸಿರೋ ದೂರಿಗೆ ತಕ್ಕನಾಗಿ ಅವಳು ಮಡಗಿರ್ಬೇಕು ಸಾಕ್ಷಿಯ. ಇಲ್ಲ ಅಂದ್ರೆ ಮಾತ್ರವೇ ಅದೇನು ಶಿಕ್ಷೆ ಕೊಟ್ಟರು ಅನುಭವಿಸ್ಲಿ ಪಟೇಲಪ್ಪರು. ಇಲ್ಲ ಅಂದ್ರೆ ನಾನು ಒಪ್ಪಕ್ಕಿಲ್ಲ. ಯಾವ ಪಟೇಲಪ್ಪರು ಬೇಕು? ಯಾಕೆ ಬೇಕು ಪಟೇಲಪ್ಪರು? ಬರ್ಲಿ ಹೋಗಿ ಮಾದೇವ, ಬರ್ಲಿ ಮಾದೇವ ಗೋವಿಂದ. ಊರೆಲ್ಲ ತುಂಬ್ಕೊಂಡು ಹರಾಜ್ ಹಾಕೊಳ್ಳೋದಲ್ಲ ಮಾನವ ಏನು ಗನದಾರಿ ಕೆಲಸ ಮಾಡಿಲ್ಲ ನಿಮ್ಮ ಮಗ, ಆಯ್ತಾ? ಬರ್ಲಿ ಹೋಗಿ ಮಾದೇವ ಗೋವಿಂದ ಎಲ್ಲ ಕರೆಸ್ತೀನಿ. ಕರೆಸ್ಬಿಟ್ಟು ನ್ಯಾರ ನ್ಯಾರವ ಕೂತ್ಕೊಂಡು ಮಖಾಮುಖಿಯಾಗಿ ಮಾತಾಡಿಸ್ತೀನಿ, ಕೇಳ್ತೀನಿ. ನನ್ನ ತಂಗಿನೂ ಅವ್ರು ತಪ್ಪಿದ್ರೆ ಅವಳು ಹೊಡಿತೀನಿ, ಇವನ್ ತಪ್ಪಿದ್ರೆ ಇವನ್ ಹೊಡಿತೀನಿ. ಒಬ್ಬರು ನಾನು ಬಿಡೋಕಿಲ್ಲ. ಅದೇನಾದ್ರು ಆಗಲಿ, ನಾನುವೇ ಭಾಳ ನೊಂದಿ ಬೆಂದಿನಿ ಮಗನ ಕಟ್ಕೊಂತಾವಿಂದನುವೆ. ಒಂದು ದಿವಸ ಒಂದು ದಿವಸ ಒಂದು ನೆಮ್ಮದಿ ಅಂತ ಕೊಡ್ನಿವಲ್ಲ ನನಗೆ ಒಂದು ದಿವಸವೇ. ನನ್ನ ಕಷ್ಟ, ನನ್ನ ವನವಾಸ ನಾನು ಯಾರು ಕೊಟ್ಟು ಹೇಳ್ಕೊಳ್ಳೋದು ನಾನು? ನಮ್ಗೆ ಎಷ್ಟು ಕಷ್ಟ. ಬರೀ ಒಂದು ಇದ್ದಿದೆ, ಉದ್ದಕ್ಕೂ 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 ಇದೇ ಆಗೋಯ್ತಲ್ಲ. ಮಕ್ಳು ಕಂಡು ಮೊಮ್ಮಕ್ಳು ಕಂಡ್ರು ಇನ್ನೂ ಬುದ್ಧಿ ಕಲಿಯುವಲ್ಲ. ಅದೇ ಯಾಕೆ ಹಿಂಗಾಡ ನೀನು? ಅದೇನದು ಅವನು ಇವನು ಅಂತ ಮಾತಾಡಿಯ ನೀನು? ಇನ್ನೇನಂತ ಮಾತಾಡೋರು? ನಾನು ಹಂಗೆ ಮಾತಾಡೋದು. ನನ್ನ ತಂಗಿ ಮೇಲೆ ಇಲ್ದೋದಲ್ಲ ಓರ್ಸಿದ್ರೆ ಓದ್ಕೊಬಿಡ್ಬೇಕಾ? ನಾನು ಹಿಂಗೆ ಮಾತಾಡೋದು ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.